ಕಾಂಗ್ರೆಸ್ ಯಾಕೆ ಗೆಲ್ತಾ ಇದೆ ಅಂತಂದ್ರೆ ಮಾನ್ಯ ಸಿದ್ದರಾಮಣ್ಣವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಂತರ್ಯದಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ಅವರು ಯಾವ ರೀತಿ ಸಾಮೂಹಿಕವಾಗಿ ಅವ್ರ ನಾಯಕತ್ವವನ್ನು ಕೊಡ್ತಾ ಇದ್ದಾರೆ, ಅವರನ್ನ ನೋಡಿ ನಮ್ಮ ಪಕ್ಷದ ನಾಯಕರು ತಿಳ್ಕೊಳ್ಳಿ ಅಂತ ಹೇಳಿ.
ರಾಜ್ಯದಲ್ಲಿ ನಡೆದ ಉಪಚುನಾವಣೆಯ ಕುರಿತು ಗೌರಿಬಿದನೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಸದ Sudhakar, ಸಿದ್ದರಾಮಯ್ಯ ಹಾಗೂ ಡಿಕೆಶಿ ನಾಯಕತ್ವದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಮೂರು ಸಹ ಗೆದ್ದಿದೆ, ಆದರೆ ಉಪಚುನಾವಣೆಗಳು ಸಾಮಾನ್ಯವಾಗಿ ಅಧಿಕಾರ ಪಕ್ಷದ ಕಡೆ ಇರುತ್ತೆ. ನಾನು ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಗುಂಡ್ಲುಪೇಟೆ ಚಾಮರಾಜನಗರದಲ್ಲಿ ಉಪಚುನಾವಣೆ ವೇಳೆ ಕಾಂಗ್ರೆಸ್ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಗೆಲುವು ಸಾಧಿಸಿತು. ಆದರೆ ನಂತರ ನಡೆದ ಸಾಮಾನ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೇವಲ ಎಪ್ಪತ್ತೈದಕ್ಕೆ ಇಳಿದಿತ್ತು. ಹಾಗೆಯೇ ಸಾಮಾನ್ಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾಕೆ ಗೆಲ್ಲಲಿಲ್ಲ ಎಂದು ಪ್ರಶ್ನಿಸಿದರು.
ಹೌದು, ಕಾಂಗ್ರೆಸ್ಸು ಮೂರು ಕೂಡ ಗೆದ್ದಿದೆ. ಉಪಚುನಾವಣೆಗಳು ಯಾವಾಗಲೂ ಕೂಡ ಸಾಮಾನ್ಯವಾಗಿ ಸರ್ಕಾರದ ಪರ ಇರುತ್ತೆ ತೀರ್ಪು. ನಾನು ಹಿಂದೆ ಕಾಂಗ್ರೆಸ್ನಲ್ಲಿದ್ದಾಗೂ ಕೂಡ ನಾನು ನೋಡಿದ್ದೀನಿ, ಎರಡ್ ಸಾವಿರದ ಹದಿನೇಳರಲ್ಲಿ ಹೇಳ್ತಾ ಇದ್ದೆ ನಾನು, ಗುಂಡ್ಲುಪೇಟೆ ಚಾಮರಾಜನಗರ ಚುನಾವಣೆ ಆಯ್ತು, ಎರಡೂ ಕೂಡ ಇಪ್ಪತ್ತೈದು ಸಾವಿರ ಮತಗಳಿಗಿನ್ನ ಹೆಚ್ಚಾಗಿ ಗೆದ್ವಿ ನಾವು. ಒಂದು ವರ್ಷ ಆದಮೇಲೆ ಸಾಮಾನ್ಯ ಚುನಾವಣೆ ಬಂತು, ಕಾಂಗ್ರೆಸ್ ಎಷ್ಟು ಸ್ಥಾನ ತಗೊಂಡ್ವಿ ನಾವು ಅವಾಗ? ಎಪ್ಪತ್ತೊಂಬತ್ತು ಇಳಿದ್ವಿ, ನೂರ ಇಪ್ಪತ್ತ ಒಂಬತ್ತು ನೂರ ಇಪ್ಪತ್ತಾರರಿಂದನೂ ಎಪ್ಪತ್ತೊಂಬತ್ತು ಇಳಿದ್ವಿ.
ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಅಧಿಕ ಸ್ಥಾನ ಗೆದ್ದು ಈಗ ಕಾಂಗ್ರೆಸ್ ಉಪಚುನಾವಣೆ ಗೆಲುವು ಪಡೆದುಕೊಂಡಿದ್ದರೆ ನಾಯಕತ್ವ ಸರ್ಕಾರ ಬಲಿಷ್ಠವಾಗಿದೆ ಎಂದು ತಿಳಿದುಕೊಳ್ಳುತ್ತಿದ್ದೆ. ಆದರೆ ಸೋಲಿನ ಬಳಿಕ ಯಾವುದೇ ಉಪಚುನಾವಣೆ ಆದರೂ ಸಾಮಾನ್ಯ ಚುನಾವಣೆ ಆದರೂ ನಾವು ಸೋಲನ್ನ ಸ್ವೀಕರಿಸಬೇಕು ಎಂದು ತಿಳಿಸಿದ್ದಾರೆ.
ಹಾಗೆ ಸಾಮಾನ್ಯ ಚುನಾವಣೆ ನಡೀತು ಮೊನ್ನೆ ಲೋಕಸಭೆ ಚುನಾವಣೆ, ಅಲ್ಲಿ ಬರಬೇಕಾಗಿತ್ತಲ್ಲ, ಮತ್ತೆ ಒಂಬತ್ತಕ್ಕೆ ಯಾಕೆ ಬಂತು ಕಾಂಗ್ರೆಸ್ಸು? ನಾವು ಎನ್ ಡಿ ಅವರು ಹತ್ತೊಂಬತ್ತು ತಗೊಂಡ್ವಿ, ಅವ್ರು ಯಾಕೆ ಮತ್ತೆ ಒಂಬತ್ತು ತಗೊಂಡ್ರೆ? ಅವ್ರು ಇಪ್ಪತ್ತು ತಗೋಬೇಕಾಗಿ ಅಥವಾ ಅವ್ರು ಇಪ್ಪತ್ತೈದು ತಗೊಂಡಿದ್ದಿದ್ರೆ ನಾಯಕತ್ವ ಸರ್ಕಾರ ಎಲ್ಲ ಬಲಿಷ್ಠವಾಗಿದೆ ಅಂತ ನಾನು ಒಪ್ಕೊಳ್ತಾ ಇದ್ದೆ. ಆದರೂ ಕೂಡ ಸೋಲಾಗಿರೋದಕ್ಕೆ ನಾನು ಸೋಲನ್ನು ಒಪ್ಕೊಳ್ಬೇಕಾಗ್ತದೆ. ಮೊದಲನೇದು ಅದು ಉಪಚುನಾವಣೆ ಇರಲಿ ಯಾವುದೇ ಇರಲಿ,
ಇನ್ನು ಬಿಜೆಪಿ ಪಕ್ಷದಲ್ಲಿ ಯಾರು ನಾಯಕತ್ವ ವಹಿಸಿಕೊಂಡಿದ್ದಾರೆ ಅವರು ಸಹ ಸತ್ಯಾನ್ವೇಷಣೆ ಮಾಡಬೇಕು, ಪರಾಮರ್ಶೆ ಮಾಡಬೇಕು. ನಾನೇ ಎನ್ನುವುದನ್ನ ಬಿಟ್ಟು ಈ ಹಿಂದೆ ಯಡಿಯೂರಪ್ಪನವರು ನಡೆಸಿಕೊಂಡು ಹೋದಂತೆ ನಾವೇ ಎಂಬುವುದರ ಮೇಲೆ ಮುಂದುವರಿಸಿದ್ರೆ ನಮಗೆ ಭವಿಷ್ಯ ಇದೆ ಎಂದರು.
ನಮ್ಮ ನಾಯಕರು ಕೂಡ ಯಾರು ನಾಯಕತ್ವ ವಹಿಸ್ಕೊಂಡಿದಾರಲ್ಲ ಅವರು ಕೂಡ ಇದರ ಅನ್ವೇಷಣೆ ಮಾಡಬೇಕು, ಸತ್ಯ ಅನ್ವೇಷಣೆ ಮಾಡಬೇಕು, ಪರಾಮರ್ಶೆ ಮಾಡಬೇಕು. ನಾನೇ ಅನ್ನೋದನ್ನು ಬಿಟ್ಟು ನಾವು ಅನ್ನುವಂಥದ್ರ ಕಡೆ ಮಾನ್ಯ ಯಡಿಯೂರಪ್ಪನವ್ರು ಯಾವ ಥರ ನಡ್ಸ್ಕೊಂಡು ಹೋಗ್ತಾ ಇದ್ರು ಪಕ್ಷನ, ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಯಾವ ರೀತಿ ಮಾನ್ಯ ಯಡಿಯೂರಪ್ಪನವ್ರು ತಗೊಂಡು ಹೋಗ್ತಾ ಇದ್ರು ಪಕ್ಷನ, ಆ ರೀತಿಯಲ್ಲಿ ಮುಂದೆ ಸಾಗಿದ್ರೆ ಭವಿಷ್ಯ ಇದೆ.
ಇನ್ನು ಚನ್ನಪಟ್ಟಣ ಸೋಲು ಅನಿರೀಕ್ಷಿತವಾದದ್ದು. ಕಳೆದ ಎರಡು ಬಾರಿ ಯೋಗೇಶ್ವರ್ ಅವರು ಸೋಲನ್ನ ಒಪ್ಪಿಕೊಂಡಿದ್ದರು. ಜೊತೆಗೆ ಕೊನೆ ಕ್ಷಣದಲ್ಲಿ ಪಕ್ಷವನ್ನ ಬದಲಿಸಿದ್ದರಿಂದ ಮೈತ್ರಿ ಅಭ್ಯರ್ಥಿಯನ್ನ ಗುರುತಿಸಲು ಕಷ್ಟವಾಗಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇಷ್ಟ ಇಲ್ಲದಿದ್ರೂ ಬಲವಂತವಾಗಿ ಎಲ್ಲರೂ ಒತ್ತಡ ಮಾಡಿ ಚನ್ನಪಟ್ಟಣದಲ್ಲಿ ಪಕ್ಷಕ್ಕಾಗಿ ನಿಲ್ಲಿಸಲಾಯಿತು. ಆದರೆ ಅವರ ತ್ಯಾಗಕ್ಕಾಗಿ ಕಾರ್ಯಕ್ಷಮತೆಗೆ ಅಭಿನಂದನೆಗಳು. ಆದರೆ ಮುಂದಿನ ದಿನಗಳಲ್ಲಿ ದೊಡ್ಡ ನಾಯಕನಾಗಿ ಹೊರಹೊಮ್ಮುತ್ತಾರೆ ಎಂದು ತಿಳಿಸಿದರು.
ಚನ್ನಪಟ್ಟಣದ ಸೋಲು ಅನಿರೀಕ್ಷಿತವಾಗಿದೆ. ಆದರೆ ಕಳೆದ ಎರಡು ಸಲ ಸೋತಿದ್ರಿಂದ ಯೋಗೇಶ್ವರ್ ಅವರು ಕೊನೆ ಕ್ಷಣದಲ್ಲಿ ಅವರು ಪಕ್ಷ ಬದಲಾವಣೆ ಮಾಡಿದ್ರಿಂದ ನಮಗೆ ತಕ್ಷಣಕ್ಕೆ ಅಭ್ಯರ್ಥಿನ ಹುಡುಕೋದು ಕಷ್ಟ ಆಗಿ ಪಾಪ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಎಲ್ಲರೂ ಕೂಡ ಒತ್ತಡ ಮಾಡಿ ಅವರು ಮಾನಸಿಕವಾಗಿ ಸಿದ್ಧರಾಗಿರ್ಲಿಲ್ಲ. ಆದರೂ ಕೂಡ ಅವರಿಗೆ ಪಕ್ಷಕ್ಕೋಸ್ಕರ ಅವರು ಇವತ್ತು ತ್ಯಾಗ ಮಾಡಿದ್ದಾರೆ. ಹಾಗಿಯೂ ಕೂಡ ಅವರ ಒಂದು ಕಾರ್ಯಕ್ಷಮತೆಗೆ, ಈ ತ್ಯಾಗಕ್ಕೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕುಗ್ಗೋದು ಬೇಡ, ಮುಂದಿನ ದಿನಗಳಲ್ಲಿ ದೊಡ್ಡ ನಾಯಕರಾಗಿ ಹೊರಹೊಮ್ಮುತ್ತೀರಿ ನೀವು, ಧೈರ್ಯವಾಗಿ ಮುನ್ನುಗ್ಗಿ ಅಂತೇಳಿ ನಾನು ಹೇಳ್ತೇನೆ.
Pradeep, E news TV, Gauribidanur.